Hello, hi, ನಮಸ್ಕಾರ, welcome to food media. ನಾನು ಶರತ್ ಕುಮಾರ್. ಸ್ನೇಹಿತರೆ, ಈ ಮಳೆಗಾಲ ಸ್ಟಾರ್ಟ್ ಆಯ್ತು ಅಂದ್ರೆ ಕೂಡಲೇ ತುಂಬ ಗಿಡಗಳೆಲ್ಲ ಹುಟ್ಕೊಳ್ಳಿ ಸ್ಟಾರ್ಟ್ ಆಗುತ್ತೆ. ತುಂಬ ಗಿಡ ನಮ್ಮ ಆರೋಗ್ಯಕ್ಕೆ ಬೆನಿಫಿಟ್ ಕೊಡುವಂತಹ ಗಿಡಗಳು ಸಹ ಇರುತ್ತೆ. ಬಟ್ ನಮ್ಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಇರಲ್ಲ, ಹಾಗೆ ನಾವು ಇದ್ರ ಬಗ್ಗೆ ನೋಡಲಿಕ್ಕೂ ಹೋಗೋದಿಲ್ಲ. ನಾನಿವತ್ತು ನಿಮಗೆ ತೋರಿಸ್ಲಿಕ್ಕೆ ಹೊರಟಿರುವಂಥ ಗಿಡ ತುಂಬ ಅಮೂಲ್ಯವಾದದ್ದು, ಹಾಗೆ ಹೆಚ್ಚಾಗಿ ಮಳೆಗಾಲದಲ್ಲಿ ಬೆಳೆಯುವಂಥದ್ದು. ಈ ಪ್ರಕೃತಿ ನಮಗೆ ಬೇಕಾದಂಥ ಅನೇಕ ರೀತಿಯ ಗಿಡಮೂಲಿಕೆಗಳನ್ನು ನಮಗೆ ನೀಡಿದೆ. ನಾವು ಅದನ್ನು ತಿಳ್ಕೋಬೇಕು, ಯೂಸ್ ಮಾಡಬೇಕು. ಈ ಗಿಡಮೂಲಿಕೆಗಳ ಬಗ್ಗೆ ಇವತ್ತು ನಿನ್ನೆ ಬೆಳಕಿಗೆ ಬಂದಿರುವಂತಹ ಸಂಗತಿಗಳಲ್ಲ. ಇದು ಪ್ರಾಚೀನ ಕಾಲ ಅಂದರೆ ನಮ್ಮ ಪುರಾಣಗಳ ಕಾಲದಿಂದಲೂ ಸಹ ಈ ಗಿಡಮೂಲಿಕೆಗಳ ಬಳಕೆಯಲ್ಲಿತ್ತು. ಋಷಿಮುನಿಗಳು ಬಳಕೆ ಮಾಡ್ತಾ ಇದ್ರು. ಇದ್ರ ಬಗ್ಗೆ ರಾಮಾಯಣ, ಮಹಾಭಾರತದಲ್ಲೂ ಸಹ ಉಲ್ಲೇಖಗಳು ಇದೆ. ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ರಾಮಾಯಣದಲ್ಲೂ ಸಹ ಈ ಗಿಡಮೂಲಿಕೆಗಳ ಬಗ್ಗೆ ಒಂದು ಉಲ್ಲೇಖ ಇದೆ. ರಾಮಾಯಣದಲ್ಲಿ ಆಂಜನೇಯ ಒಂದು ಸಂಜೀವಿನಿ ಗಿಡಕ್ಕೋಸ್ಕರ ಬೆಟ್ಟವನ್ನು ಹೊತ್ತು ತರುವಂತಹ ಒಂದು ಪ್ರಸಂಗ ಇದೆ. ಇದರಲ್ಲೂ ಸಹ ಗಿಡಮೂಲಿಕೆಯ ಉಲ್ಲೇಖವನ್ನು ಮಾಡಲಾಗಿದೆ. ಸ್ನೇಹಿತರೆ, ನಾವು ಇವತ್ತಿನ ವಿಡಿಯೋದಲ್ಲಿ ಅಂಥದ್ದೊಂದು ಒಳ್ಳೆಯ ಗಿಡಮೂಲಿಕೆಯ ಬಗ್ಗೆ ನಾವು ನಿಮಗೆ ತಿಳಿಸ್ಲಿಕ್ಕೆ ಹೊರಟಿದ್ದೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದೇ ರೀತಿಯ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಪಡಿಬೋದು, ಹಾಗೆ ವಿಡಿಯೋ ಮಿಸ್ ಮಾಡದೆ ನೋಡಲು ಸಹ ಬಹುದು. ಸ್ನೇಹಿತರೆ, ನಾನು ಇವತ್ತು ನಿಮಗೆ ತಿಳಿಸ್ಲಿಕ್ಕೆ ಹೊರಟಿರುವಂಥ ಗಿಡ ದೊಡ್ಡ horamuchuga. ಒಳಮುಚ್ಚಿಗೆ ಕೇಳಿರ್ತೀರಾ, ಈ horamuchhaka ಏನು ಅಂತ ಯೋಚನೆ ಮಾಡ್ತಿದ್ದೀರಾ? ಈ horamuchhaka ಅನ್ನೋದು ಒಂದು ನಾಚಿಕೆ ಮುಳ್ಳಿನ ಜಾತಿಗೆ ಸೇರಿದಂತಹ ಗಿಡ. ಈ ನಾಚಿಕೆ ಮುಳ್ಳು ನಮಗೆ ಹೇಗೆ ಬೆನಿಫಿಟ್ ಇದೆಯೋ ಅದೇ ರೀತಿ ಈ horamuchhaka ಗಿಡ ಸಹ ನಮಗೆ ಸ್ವಲ್ಪ ಬೆನಿಫಿಟ್ಗಳನ್ನ ಕೊಡುತ್ತೆ. ತುಂಬ ಉತ್ತಮವಾದಂಥ ರಿಸಲ್ಟನ್ನು ಸಹ ಇದು ಕೊಡುತ್ತೆ. ನಮ್ಮ ಆರೋಗ್ಯಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಸಹ ಸಹಕಾರ ಮಾಡುತ್ತೆ. ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ದೊಡ್ಡ horamuchuga ಅಥವಾ horamuchuga ಅಂತ ಕರೀತಾರೆ, ಈ ಗಿಡದ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಬರೋಣ. ನೋಡಿ, ಇಲ್ಲೆಲ್ಲ ತುಂಬ ಗಿಡಗಳಿದ್ದಾವೆ. ಇಲ್ಲಿ ಉಂಟಲ್ಲ, ಇದೇ horamuchuga ಗಿಡ. ಇದನ್ನು ನಾವು ಮುಟ್ಟಿದಾಗ ಇದರ ಎಲೆ ನೋಡಿ ಹೊರಗೆ ಮುಚ್ಕೊಳ್ಳುತ್ತೆ. ಇದಕ್ಕೋಸ್ಕರ ಇದಕ್ಕೆ horamuchuga ಅಂತ ಕರೀತಾರೆ. ನೋಡಿ, ಇದರಲ್ಲಿ ಈ ರೀತಿಯಾಗಿ ಹಳದಿ ಕಲರ್ನ ಹೂವು ಇರುತ್ತೆ. ಆ್ಯಕ್ಚುಲಿ ಇದು ಹೂವಿನ ಅರಳಿಲ್ಲ, ಅರಳಿದಾಗ ನಿಮಗೆ ಕ್ಲೀನಾಗಿ ಗೊತ್ತಾಗುತ್ತೆ. ಇದಂತಲ್ಲ, ಇಲ್ಲಿ ತುಂಬ ಗಿಡಗಳಿದ್ದಾವೆ ನೋಡಿ. ಇದು ಆ್ಯಕ್ಚುಲಿ ಈಗ ಮಳೆ ಬಂದಿದ್ದು ಸತ್ತಿದೆ, ಇದು ಇನ್ನು ಸ್ವಲ್ಪ ಏನೋ ಸಾಯತ್ತಿದ್ದು. ಇಲ್ಲೆಲ್ಲ ಉಂಟಲ್ಲ, ಇದೆಲ್ಲ ಹೌದು. ಇದು ಸಹ ಹಾಗೆ ಒಂದು ನಾಚಿಕೆ ಮುಳ್ಳಿನ ಕುಟುಂಬಕ್ಕೆ ಸೇರಿದಂತಹ ಗಿಡನೇ ಇದು. ನೋಡ್ಬೋದು, ತುಂಬ ಗಿಡಗಳಿದ್ದಾವೆ ಇಲ್ಲೆಲ್ಲ. ಕ್ಲೀನಾಗಿ ನೋಡ್ಕೊಂಡು ನಾನು ನಿಮಗೆ ಒಂದು ಕಿತ್ತು ತೋರಿಸ್ತೀನಿ ಇದು ಗಿಡ ಹೇಗಿದೆ ಅನ್ನೋದು. ಈಗ ಕ್ಲೀನಾಗ ನೀವು ನೋಡ್ಕೋಬೋದು. ನೋಡಿ, ಇದನ್ನ ಬೇರೆ ಸಮೇತ ನಿಮಗೆ ಕಿತ್ತು ತೋರಿಸ್ತಿದ್ದೀನಿ.
ಇದೀಗ ಮಳೆಗಾಲದಲ್ಲಿ ತುಂಬ ಹುಟ್ಕೊಳ್ಳುತ್ತೆ. ಮಳೆ ಬಂತಂದರೆ ಎಲ್ಲ ಕಡೆನೂ ತುಂಬ ಹುಟ್ಕೊಳ್ಳುತ್ತೆ. ನಿಮಗೆ ಆಲ್ಮೋಸ್ಟ್ ಎಲ್ಲ ಕಡೆ ಸಿಗುತ್ತೆ. ನೀವು ಇದನ್ನ ಕ್ಲೀನಾಗಿ ನೋಡ್ಕೊಳ್ಳಿ, ನಿಮಗೆ ಗುರ್ತು ಹಿಡಿಲಿಕ್ಕೆ ಈಸಿ ಆಗುತ್ತೆ. ನೋಡಿ, ಈ ರೀತಿಯಾಗಿ ಸುತ್ತ ನೋಡಿ, ಈ ಒಂದು ಗಿಡದಲ್ಲಿ ಇಲ್ಲಿ ಮಾತ್ರ ಇರುತ್ತೆ ಎಲೆ, ಅಂದರೆ ಆ ಕೊಂಬೆಗಳ ಥರ ನೋಡಿ ಹೀಗೆ. ಮತ್ತು ನಿಮಗೆ ಕೆಳಗಡೆ ಇಲ್ಲಿಂದ ಇಲ್ಲಿ ತನಕ ಎಲ್ಲಿಯೂ ಎಲೆ ಇಲ್ಲ. ಆ್ಯಕ್ಚುಲಿ ನಾನು ಇದು ವಿಡಿಯೋ ಮೊನ್ನೆನೇ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಇಲ್ಲಿ ಮಳೆ ಅಲ್ವಾ, ಹಾಗಾಗಿ ನನಗೆ ಸಾಧ್ಯ ಆಗಿರಲಿಲ್ಲ. ನಿಮ್ಗೆ ವಿಡಿಯೋ ಸ್ವಲ್ಪ ಲೆಂತಿ ಅನಿಸ್ಬೋದು, ಬಟ್ ನೀವು ವಿಡಿಯೋನ ಬಟ್ ನಾನು ನಿಮಗೆ ಗಿಡವನ್ನು ಕ್ಲೀನಾಗಿ ತೋರಿಸುವಂಥ ಪ್ರಯತ್ನ ಮಾಡ್ತಿದ್ದೀನಿ. ಎಲ್ಲ ನೋಡಿ, ಎಲೆ ಎಲೆನೆಲ್ಲ ಈಗ ಹೊರಗೆ ಮುಚ್ಕೊಂಡಿದೆ. ನೀವು ನೋಡಿರ್ಬೋದು, ನಾಚಿಕೆ ಮುಳ್ಳಾದರೆ ನಿಮಗೆ ಎಲೆನ ಮುಟ್ಟಿದಾಗ ಒಳಗೆ ಮಡಚ್ಕೊಳ್ಳುತ್ತೆ, ಇದು ಹೊರಗೆ ಮಡಚುತ್ತೆ. ನಾನು ನಾಚಿಕೆ ಮುಳ್ಳು ಸಹ ತೋರಿಸ್ತೀನಿ. ಎಸ್ ನೋಡಿ, ಇದು ನಾಚಿಕೆ ಮುಳ್ಳಿನ ಗಿಡ. ಇದು ನಾನು ಮುಟ್ತೀನಿ ನೋಡಿ ಈಗ. ನೋಡಿ, ಮುಟ್ಟಿದಾಗ ಇದು ಒಳಗೆ ಮಡಚ್ಕೊಂಡು ಅಲ್ಲಿಗೆ ಬೆಂಡಾಗುತ್ತೆ ಈ ರೀತಿಯಾಗಿ. ನಾನು ನಾಚಿಕೆ ಮುಳ್ಳಿನ ಬಗ್ಗೆ ಒಂದು ಆಲ್ರೆಡಿ ವೀಡಿಯೋ ಮಾಡಿ ಹಾಕಿದ್ದೀನಿ ಕ್ಲೀನಾಗಿ, ಅದರ ಬೆನಿಫಿಟ್ ಏನು, ಹಾಗೆ ಅದರಲ್ಲಿ ಕಷಾಯ ಮಾಡೋದಕ್ಕೆ ಅಂತೆಲ್ಲ ಅದನ್ನು ವಿವರಿಸಿದ್ದೀನಿ. ಆ ವಿಡಿಯೋ ನೋಡಿ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಹಾಗೆ I button ಎಲ್ಲ ಕೊಟ್ಟಿರ್ತೀನಿ, ಆ ವಿಡಿಯೋ ಸಹ ನೀವು ನೋಡ್ಕೊಂಬನ್ನಿ. ನೋಡಿ, ಇಲ್ಲಿ ಸಹ ಇದೆ ತುಂಬ ಚಿಕ್ಕ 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 ಗಿಡ, ಅಂದರೆ ಇನ್ನು ಹುಟ್ಟಬೇಕಷ್ಟೇ. ನೋಡಿ, ತುಂಬ ಚಿಕ್ಕದು, ಇದಿನ್ನೂ ದೊಡ್ಡದಾಗುತ್ತೆ ಆಮೇಲೆ. ಇದು ಮಳೆ ಸ್ಟಾರ್ಟಿಂಗಲ್ಲಿ ಹಾಗಾಗಿ ತುಂಬ ಚಿಕ್ಕದಾಗಿರುತ್ತೆ. ಚಿಕ್ಕದಾಗಿ ಈ ರೀತಿ ಇರುತ್ತೆ. ಈ ರೀತಿ ಎಲ್ಲ ನಿಮ್ಗೆ ಕಂಡ್ರೆ ನಿಮ್ಮ ಮನೆ ಪಾಟಲ್ಲಿ ಹಾಕ್ಸಾ ಇದನ್ನು ಮಾ ನಡ್ಬೋದು, ತುಂಬ ಒಳ್ಳೆಯದು. ಇದರಲ್ಲಿ ನಿಮಗೆ ಮುಳ್ಳಿರಲ್ಲ, ನಾಚಿಕೆ ಮುಳ್ಳಾದರೆ ಮುಳ್ಳಿರುತ್ತೆ, ಇದರಲ್ಲಿ ಏನು ಯಾವುದೇ ಮುಳ್ಳು ಏನೂ ಇರೋದಿಲ್ಲ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಹಲವಾರು ಮಾರಣಾಂತಿಕ ಕಾಯಿಲೆಗಳಿಗೆ ಆಯುರ್ವೇದಿಕಲ್ಲಿ ಅಂದರೆ ಸಸ್ಯಗಳಿಂದ ಏನಾದರೂ ಉಪಯೋಗ ಆಗುತ್ತಾ ಅನ್ನೋದಕ್ಕೋಸ್ಕರ ತುಂಬ ರಿಸರ್ಚ್ಗಳು ನಡೀತಾ ಇದೆ, ಸಂಶೋಧನೆಗಳು ನಡೀತಾ ಇದೆ. ಇದು ವಿಶ್ವದ ತುಂಬ ದೇಶಗಳು ಮಾಡ್ತಾ ಇದ್ದಾವೆ. ಈಗ ನಮ್ಮ ಈ ಜಗತ್ತಿಗೆ ಗೊತ್ತಾಗ್ತಾ ಇದೆ, ಇಂಗ್ಲೀಷ್ ಮೆಡಿಸಿನ್ಗಿಂತ ಆಯುರ್ವೇದಿಕ್ ಮೆಡಿಸಿನಲ್ಲಿ ತುಂಬ ಸತ್ವಗಳಿದೆ ಅನ್ನೋದು. ಆಯುರ್ವೇದಿಕ್ ಮೆಡಿಸಿನ್ ತಗೊಳ್ಳೋದ್ರಿಂದ ನಮಗಿರೋ ರೋಗಗಳು ನಿಧಾನ ಗುಣ ಆಗುತ್ತೆ, ಆದರೆ ಅದು ಶಾಶ್ವತವಾಗಿ ಗುಣ ಆಗುವಂಥ ಸಾಧ್ಯತೆಗಳು ಸಹ ಇದೆ. ಇಂಗ್ಲೀಷ್ ಮೆಡಿಸಿನ್ ಆಗಲ್ಲ, ಈಗ ನಾವು ತಗೊಂಡ್ರೆ ಅದರಿಂದ ಬೇರೆ ಬೇರೆ ರೀತಿಯ ಸೈಡ್ ಎಫೆಕ್ಟ್ಗಳಾಗುವಂಥ ಸಾಧ್ಯತೆಗಳು ಸಹ ಇರುತ್ತೆ. ನಾನಿವತ್ತು ಹೇಳಲಿಕ್ಕೆ ಹೊರಟಿರುವಂಥ horamuchuga ಗಿಡ ಇದು ಹೆಚ್ಚಾಗಿ ನೇಪಾಳ ಮತ್ತು ಭಾರತ ದೇಶಗಳಲ್ಲಿ ಹೆಚ್ಚಾಗಿ ಇದು ಕಾಣಲಿಕ್ಕೆ ಸಿಗುತ್ತೆ. ಇದು ಹೆಚ್ಚಾಗಿ ಉಷ್ಣವಲಯದ ಪ್ರದೇಶಗಳಲ್ಲಿ ಇರುತ್ತೆ. ಇದನ್ನು ಕೆಲವು ಕಡೆ ಇವತ್ತಿಗೂ ಕಳೆಗಿಡ ಅಂತ ಇದನ್ನು ಕಿತ್ತು ಬಿಸಾಡ್ತಾ ಇದ್ದಾರೆ. ಆದರೆ ಇದರಲ್ಲಿರುವಂಥ ಔಷಧಿ ಗುಣ ಅವರಿಗೆ ಗೊತ್ತೇ ಇಲ್ಲ. ಈ horamuchugada ವೈಜ್ಞಾನಿಕ ಹೆಸರು ಬಯೋಫೈಟಮ್ ಸೂಕ್ಷ್ಮಂ. ಇದಕ್ಕೆ ಸಾಮಾನ್ಯವಾಗಿ ಇಂಗ್ಲಿಷ್ನಲ್ಲಿ Little Tree Plant ಅಂತಲೂ ಸಹ ಕರೀತಾರೆ. ಇದಕ್ಕೆ ಸಂಸ್ಕೃತದಲ್ಲಿ ಸಮಂಗ, ಪೀಠಪುಷ್ಪ, ಕೃತಾಂಜಲಿ ಅಂತ ಕರೀತಾರೆ. ಇದನ್ನ ಮಲಯಾಳಮಲ್ಲಿ Mukkutti, Nilamthengu ಅಂತಲೂ ಸಹ ಕರೀತಾರೆ. ಇದಕ್ಕೆ ನಾನು Kannada ದಲ್ಲಿ ಯಾವಾಗಲೇ ಹೇಳಿದೆ, ಇದನ್ನ ದೊಡ್ಡ horamuchuga ಅಥವಾ ದೊಡ್ಡ horamuni ಅಂತಲೂ ಸಹ ಕರೀತಾರೆ. ಸ್ನೇಹಿತರೆ, ಈ ಗಿಡ ಬೇರೆ ಬೇರೆ ರೋಗಗಳ ವಿರುದ್ಧ ನಮ್ಮನ್ನು ಕಾಪಾಡಿಕೊಳ್ಳಿಕ್ಕೆ ಸಹಕಾರಿಯಾಗತ್ತೆ.
ಆಯುರ್ವೇದದ ಪ್ರಕಾರ ಕಫ, ಪಿತ್ತರಸ ಮತ್ತು ಸಂಧಿವಾತದ ಮೂರು ಕಾಯಿಲೆಗಳಿಗೆ ಇದು ತುಂಬಾ ಪರಿಣಾಮಕಾರಿಯಾದಂತಹ ಗಿಡಮೂಲಿಕೆಯಾಗಿದೆ.
ನೀವು ಇಲ್ಲಿ ಗಮನಿಸ್ತಿರ್ಬೋದು, ಈ ಹೂ ಎಷ್ಟು ಚಿಕ್ಕದೆ ನೋಡಿ. ನನ್ನ ಕೈ ಇಟ್ಟಾಗ ಇಷ್ಟು ಚಿಕ್ಕದಾಗಿ ಕಾಣುತ್ತೆ ಇದು. ಇದು ಅರಳಬೇಕು, ಅರಳಿದಾಗ ನಿಮಗೂ ಸ್ವಲ್ಪ ದೊಡ್ಡದಾಗಿ ಕಾಣುತ್ತೆ ಅಷ್ಟೇ, ಇದನ್ನು ಅರಳಿಲ್ಲ.
ಅಷ್ಟೇ ಅಲ್ಲದೆ ಇದು ಮಧುಮೇಹ ರೋಗವನ್ನು ಸಹ ತಡೆಗಟ್ಟಲಿಕ್ಕೆ ಒಂದು ಸಹಕಾರಿಯಾಗುತ್ತೆ. ಈ ಗಿಡವನ್ನು ಬೇಯಿಸಿ ಅದರ ನೀರನ್ನು ಕುಡಿಯೋದು ತುಂಬಾ ಉತ್ತಮ. ಈ ಬೇಯಿಸಿದ ನೀರನ್ನು ನಿಯಮಿತವಾಗಿ ಕುಡಿಯೋದ್ರಿಂದ ಮಧುಮೇಹವನ್ನು ಪರಿಣಾಮಕಾರಿಯಾಗಿ ತಡೆಗಟ್ಟಲಿಕ್ಕೆ ಸಾಧ್ಯವಾಗುತ್ತೆ.
ಈ ಗಿಡ ಗೊತ್ತಿರ್ಬೋದು, ಇದು Nelanelli ಗಿಡ. ನಾನು ಆಲ್ರೆಡಿ ಇದ್ರ ಬಗ್ಗೆ ಒಂದು ಮೂರು ನಾಲ್ಕು ವಿಡಿಯೋ ಮಾಡಿ ಹಾಕಿದ್ದೀನಿ. ಇದರ ಕಷಾಯ ಮಾಡೋದು ಹೇಗೆ, ಹಾಗೆ ಇದರೆಲ್ಲ ಬೆನಿಫಿಟ್ಗಳೇನು, ಎಷ್ಟು ಜಾತಿಯ Nelanelli ಗಿಡ ಇದೆ ಎಲ್ಲದನ್ನು ಹಾಕಿದ್ದೀನಿ. ಆ ವಿಡಿಯೋ ಸಹ ನಿಮಗೆ ಲಿಂಕ್ ಕೊಟ್ಟಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನ್ಸಲ್ಲಿ ಹಾಕಿರ್ತೀನಿ, ಅದನ್ನು ಸಹ ವಿಡಿಯೋ ನೋಡ್ಕೊಂಬನ್ನಿ.
ಈ ಗಿಡದಲ್ಲಿ ಸಹ ನಾಚಿಕೆ ಮುಳ್ಳಿನ ರೀತಿಯಲ್ಲಿ ಅತಿ ಹೆಚ್ಚಾಗಿ ಹೇರಳವಾಗಿ ಆ್ಯಂಟಿ ಆಕ್ಸಿಡೆಂಟ್ ಅಂಶ ಇರೋದ್ರಿಂದ ನಮ್ಮ ದೇಹದಲ್ಲಿರುವಂಥ ಉರಿಯೂತವನ್ನು ಸಹ ಅಥವಾ ಬಾವನ್ನು ಸಹ ಕಡಿಮೆ ಮಾಡುತ್ತೆ. ಯಾರಿಗಾದರೂ ತರಚಿ ಅಥವಾ ಬಿದ್ದು ಸಣ್ಣ ಪುಟ್ಟ ಗಾಯ ಆದರೆ ಆ ಗಾಯಕ್ಕೆ ಇದರ ಎಲೆಯನ್ನು ಜಜ್ಜಿ ಹಚ್ಚೋದ್ರಿಂದ ಸಹ ತುಂಬ ಬೇಗನೆ ಗಾಯ ಗುಣವಾಗುತ್ತೆ. ಈ ಗಿಡದ ಕಷಾಯ ಮಾಡಿ ಕುಡಿಯೋದ್ರಿಂದ ಮಲಬದ್ಧತೆ ಮತ್ತು ಅಲರ್ಜಿಗೂ ಸಹ ಒಂದೊಳ್ಳೆಯ ಔಷಧಿಯಾಗಿ ಪರಿಣಮಿಸುತ್ತೆ. ಅಷ್ಟೇ ಅಲ್ಲದೆ ನಮ್ಮ ದೇಹದಲ್ಲಿ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಸಹ ಸಹಕಾರಿಯಾಗುತ್ತೆ. ಈ ಗಿಡವನ್ನು ಚೆನ್ನಾಗಿ ತೊಳೆದು ಇದನ್ನು ನೀವು ಅರೆದು ಹಣೆ ಮೇಲೆ ಹಚ್ಚಿದರೆ ತುಂಬ ಬೇಗನೆ ಜ್ವರ ಕಡಿಮೆ ಆಗುತ್ತೆ. ಇನ್ನು ಜೇನು ಜೇನುನೊಣ ಕಚ್ಚಿದಂಥ ವಿಷವನ್ನು ತೆಗೆಯಲು ಸಹ ಇದನ್ನು ಬಳಕೆ ಮಾಡಲಾಗುತ್ತೆ. ಬೆಣ್ಣೆಯ ಜೊತೆ ಪೇಸ್ಟ್ ಮಾಡಿದಂಥ horamuchuga ಗಿಡವನ್ನು ಬೆರೆಸಿ ಹಚ್ಚೋದ್ರಿಂದ ವಿಷವನ್ನು ಸಹ ಹೊರತೆಗೆಯಲಿಕ್ಕೆ ಸಹಕಾರಿಯಾಗುತ್ತೆ. ಈ ಗಿಡವನ್ನು ಒಣಗಿಸಿ ನಾವು ಪುಡಿ ಮಾಡಿಟ್ಕೊಂಡು ಅದನ್ನು ಜೇನುತುಪ್ಪ ಜೊತೆ ಬೆರೆಸಿ ನಾವು ಸೇವನೆ ಮಾಡೋದ್ರಿಂದ ಕೆಮ್ಮು ತುಂಬ ಬೇಗನೆ ಗುಣವಾಗುತ್ತೆ. ಇದರ ಗಿಡ ಅಷ್ಟೇ ಅಲ್ಲದೆ ಇದರಲ್ಲಿ ಸಿಗುವಂಥ ಬೀಜಗಳು ಸಹ ಔಷಧಿ ಗುಣಗಳನ್ನು ಹೊಂದಿದೆ. ಗಾಯಗಳಿಗೆ ಈ ಬೀಜವನ್ನು ಪುಡಿ ಮಾಡಿ ಹಚ್ಚೋದ್ರಿಂದ ತುಂಬ ಬೇಗನೆ ಗಾಯವನ್ನು ಗುಣಪಡಿಸಿಕೊಳ್ಳಬಹುದು. ಹೃದಯನಾಳ ಅಥವಾ ರಕ್ತನಾಳದ ಸಮಸ್ಯೆಗೂ ಸಹ ಈ ಗಿಡವನ್ನು ಔಷಧಿಯಾಗಿ ಬಳಕೆ ಮಾಡಬಹುದು. ಇನ್ನು ಈ ಗಿಡದ ಬಗ್ಗೆ ತುಂಬಾ ರಿಸರ್ಚ್ಗಳು ನಡೀತಾ ಇದ್ದಾವೆ. ಇನ್ನು ಬೇರೆ ಬೇರೆ ರೀತಿಯಲ್ಲಿ ಈ ಗಿಡದ ಉಪಯೋಗ ನಮಗೆ ಖಂಡಿತವಾಗ್ಲೂ ಆಗುತ್ತೆ. ನಿಮಗೆಲ್ಲ ಸಿಕ್ಕಿದ್ರೆ ತಂದನ್ನು ಮನೇಲಿ ನಟ್ಟಿರಿ, ತುಂಬಾ ಹೆಲ್ಪ್ಫುಲ್ ಆಗುತ್ತೆ ನಿಮಗೆ. ಕೆಲವು ಅಧ್ಯಯನಗಳ ಪ್ರಕಾರ ಈ horamuchuga ಕ್ಯಾನ್ಸರ್ ರೋಗಕ್ಕೂ ಸಹ ಒಂದೊಳ್ಳೆಯ ಔಷಧಿಯಾಗಿ ಪರಿಣಮಿಸುವಂತಹ ಕಾಲ ತುಂಬ ಹತ್ತಿರನೇ ಇದೆ. ಇದರ ಬಗ್ಗೆ ತುಂಬ ರಿಸರ್ಚ್ಗಳಾಗ್ತಾ ಇದೆ. ಆಲ್ಮೋಸ್ಟ್ ಇದು ಕ್ಯಾನ್ಸರ್ ಕಾರಕ ಅಂಶವನ್ನು ಸಹ ಹೊರಹಾಕುವಲ್ಲಿ ಸಹಕಾರಿಯಾಗತ್ತಂತ ಹೇಳಲಾಗಿದೆ. ಈ ಗಿಡದ ಬಗ್ಗೆ ಹಲವಾರು ಅಧ್ಯಯನಗಳು ನಡೆದಿದ್ದು, ಇಲ್ಲಿವರೆಗೂ ಯಾವುದೇ ರೀತಿಯ ಮನುಷ್ಯನಿಗೆ ಸೈಡ್ ಎಫೆಕ್ಟ್ಗಳನ್ನ ಕೊಟ್ಟಂತಹ ಯಾವುದೇ ನಿದರ್ಶನಗಳು ಇಲ್ಲ. ಹಾಗಾಗಿ ಇದರ ಬಗ್ಗೆ ಇನ್ನೂ ಸಾಧಕ ಬಾಧಕಗಳ ಅಧ್ಯಯನ ನಡೀತಾ ಇದೆ. ಆ್ಯಕ್ಚುಲಿ ಈಗ ಹೂವು ಇನ್ನೂ ಬಿಡಲಿಲ್ಲ. ಇದು ಹೂವು ಐದು ಎಸಳುಗಳನ್ನು ಹೊಂದಿರುತ್ತೆ. ತುಂಬ ಚಿಕ್ಕದಾದ ಹೂವು, ನೋಡಲಿಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ನೀವು ತುಂಬ ಅಬ್ಸರ್ವ್ ಮಾಡಿ ನೋಡಬೇಕಾಗತ್ತೆ. ಯಾಕಂದರೆ ನೀವು ನಿಂತು ನೋಡಿದಾಗ ಅಷ್ಟೊಂದು ಹೂವು ಚೆನ್ನಾಗಿ ಅನಿಸಲ್ಲ, ಅಂದರೆ ನಿಮಗೆ ಅಷ್ಟು ಅಬ್ಸರ್ವ್ ಆಗಲ್ಲ. ಕ್ಲೀನಾಗಿ ಕೂತು ನೀವು ಕ್ಲೀನಾಗಿ ಅದನ್ನು ನೋಡಿದಾಗ ನಿಮಗೆ ಆ ಹೂವಿನ ಚಂದ ನೀವು ನೋಡಬಹುದು.
ಈ ಹೂವಿನ ಚಂದ ಜೊತೆ ಈ ಗಿಡನೂ ಹಾಗೆ ನೋಡಲಿಕ್ಕೂ ತುಂಬ ಸುಂದರವಾಗಿರುತ್ತೆ. ಸುತ್ತಲೂ ಗಿಡ, ಸುತ್ತಲೂ ಎಲೆಗಳು ಬಂದು ನಡುವಲ್ಲಿ ಒಂದು ಹೂ ಬಂದು ಆ ಹೂವಿಂದನಷ್ಟು ಕಾಯಾಗತ್ತೆ, ಕಾಯಲ್ಲಿ ಬೀಜ ಇರುತ್ತೆ. ಗಿಡದ ಸಂತಾನೋತ್ಪತ್ತಿಯು ಸಹ ಈ ಬೀಜದಿಂದನೇ ಆಗೋದು. ಈ ಬೀಜ ಬಿದ್ದಲ್ಲೆಲ್ಲ ಗಿಡಗಳು ಹುಟ್ಕೊಳ್ಳುತ್ತೆ. ಈ ಗಿಡ ವರ್ಷದ ಎಲ್ಲ ಕಾಲದಲ್ಲೂ ನೀರಿರುವಂಥ ಸ್ಥಳದಲ್ಲಿ ಬೆಳೆದಿರುತ್ತೆ. ನೀರಿನ ಅಂಶ ಇದ್ದರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಮಳೆಗಾಲದಲ್ಲಂತೂ ಎಲ್ಲ ಕಡೆಯೂ ತುಂಬ ಚೆಂದಾಗಿ ಸೊಗಸಾಗಿ ಬೆಳೆದಿರುತ್ತೆ. ನೀವು ಇಲ್ಲಿ ನೋಡ್ತಿರ್ಬೋದು ಎಷ್ಟು ಚೆಂದಾಗಿ ನೋಡಿ ಎಲ್ಲ ಕಾಣ್ತಾ ಉಂಟು ಅಂತ. ನಾನು ನಿಮ್ಮ ಗಿಡವನ್ನು ತುಂಬ ಚೆನ್ನಾಗಿ ತೋರಿಸ್ತಾ ಇದ್ದೀನಿ. ನೀವು ಅಬ್ಸರ್ವ್ ಮಾಡಿ ನೋಡಿ, ಆ ಗಿಡವನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಹಾಗೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಸಂಬಂಧಿಕರಿಗೂ ಎಲ್ಲರಿಗೂ ಶೇರ್ ಮಾಡಿ. ಯಾಕಂತಂದರೆ ಈ ಗಿಡದ ಮಾಹಿತಿ ನಿಮಗೆ ಯೂಟ್ಯೂಬಲ್ಲಿ ಎಲ್ಲೂ ಸಿಗೋದಿಲ್ಲ, ಅಥವಾ ನೀವು ಗೂಗಲ್ ಮಾಡಿದ್ರು ನಿಮಗೆ ಸಿಗೋದಿಲ್ಲ. ಆದ್ದರಿಂದ ನೀವು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಸಂಬಂಧಿಕರಿಗೂ ಎಲ್ಲರಿಗೂ ಶೇರ್ ಮಾಡಿ. ಸ್ನೇಹಿತರೆ, ನೋಡಿದ್ರಲ್ಲ, ಇದು horamuchukada ಮಾಹಿತಿಯಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಲೈಕ್ ಕೊಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ ನೋಡ್ತಿರುವಂತಹ ಸುಮಾರು ಸೆವೆಂಟಿ ಪರ್ಸೆಂಟ್ ಅಷ್ಟು ವೀಕ್ಷಕರು ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ ಬೆಳೀಲಿಕ್ಕೆ ನೀವು ಸಹಕಾರ ಮಾಡಿ. ಸ್ನೇಹಿತರೆ, ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಒಂದೊಳ್ಳೆ ಮಾಹಿತಿ ಜೊತೆ, ಇಲ್ಲ ಒಂದೊಳ್ಳೆ ಗಿಡಮೂಲಿಕೆ ಜೊತೆ, ಅಥವಾ ಒಂದೊಳ್ಳೆ ರೆಸಿಪಿ ಜೊತೆ. ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. Thank you, bye bye, ನಮಸ್ಕಾರ.